2025ನೇ ಸಾಲಿನ ಕುಂಭಮೇಳವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದ್ದು, ಹಠಯೋಗಿಗಳು, ಸಾಧುಗಳು, ಅಘೋರಿಗಳು, ಸನ್ಯಾಸಿಗಳು ಹಾಗೂ ಭಕ್ತರು ಆಗಮಿಸಿ ಈ ಮಹಾ ಆಚರಣೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. 144 ವರ್ಷಗಳಿಗೆ ಒಮ್ಮೆ ಮಾತ್ರ ನಡೆಯೋ ಮಹಾಕುಂಭಮೇಳ ಈ ಬಾರಿ ಘಟಿಸ್ತಾ ಇದೆ. ಕುಂಭ ಎಂದರೆ ಮಡಿಕೆ ಹಾಗೂ ಮೇಳ ಎಂದರೆ ಒಗ್ಗೂಡುವುದು ಎಂದರ್ಥ. ಪುರಾಣಗಳ ಪ್ರಕಾರ ಅಮೃತ ಕಲಶದ ಬಿಂದು ಬಿದ್ದು ಸೃಷ್ಟಿಯಾದಂತಹ 4 ಜಾಗಗಳಲ್ಲಿ ಅಮೃತ ರೂಪದ ನದಿಗಳು ಹುಟ್ಟಿದವಂತೆ. ಆ ಜಾಗದಲ್ಲಿ ಹಿಂದೂ ಪಂಚಾಂಗದಂತೆ ರಾಶಿ ನಕ್ಷತ್ರಗಳು ಕೂಡಿ ಬಂದ ದಿನದಂದು ದೈವಿಕ ಶಕ್ತಿಯ ಚಲನೆಯಾಗುತ್ತದೆ. ಹೀಗಾಗಿ ಆ ದಿನದಂದು ಸಾಧುಗಳು, ಸಂತರು, ಭಕ್ತರು ಒಗ್ಗೂಡಿ ಪುಣ್ಯ ಸ್ನಾನ ಮಾಡಿ ಧಾರ್ಮಿಕ ಆಚರಣೆಗಳನ್ನು ಕೈಗೊಳ್ತಾರೆ. ಹೀಗೆ ಎಲ್ಲರೂ ಒಗ್ಗೂಡಿ ನಡೆಸೋ ಮಹಾಮೇಳವೇ ಕುಂಭಮೇಳ. ಮತ್ತೊಂದು ಮೂಲಗಳು ಭಾರತೀಯ ಉಪಖಂಡದಾದ್ಯಂತ ಹಿಂದೂ ಮಠಗಳು, ಸಾಧುಗಳು, ಸಂತರನ್ನ ಒಗ್ಗೂಡಿಸಿ ತಾತ್ವಿಕ ಚರ್ಚೆಗಳನ್ನು ನಡೆಸಲೆಂದು 8ನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರಿಂದ ಈ ಆಚರಣೆ ಶುರುವಾಯಿತು. ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾಕುಂಭಮೇಳ ಎಂಬ 4 ವಿಧಗಳಿವೆ. ಪ್ರತಿ 3 ವರ್ಷದ ಮೇಳವನ್ನ ಕುಂಭಮೇಳ ಎನ್ನಲಾಗುತ್ತದೆ. 6 ವರ್ಷಕ್ಕೆ ಒಮ್ಮೆ ನಡೆಯುವುದು ಅರ್ಧ ಕುಂಭಮೇಳ, 12 ವರ್ಷಕ್ಕೆ ಒಮ್ಮೆ ನಡೆಯುವುದು ಪೂರ್ಣ ಕುಂಭ. ಜೊತೆಗೆ ಗುರುಗ್ರಹವು ಸೂರ್ಯನನ್ನ ಸುತ್ತಿ ಬರಲು 12 ವರ್ಷ ಬೇಕು. ಹಾಗಾಗಿ ಗ್ರಹಗತಿ ಆಧಾರದ ಮೇಲೆ 12 ವರ್ಷಕ್ಕೆ ಪೂರ್ಣ ಕುಂಭ ನಡೆಯುತ್ತದೆ. ಪುರಾಣದ ಪ್ರಕಾರ ಸಮುದ್ರ ಮಂಥನದಲ್ಲಿ ದೊರೆತ ಅಮೃತ ಕಲಶವು ಅಸುರರಿಗೆ ಸಿಗದಂತೆ ಇಂದ್ರನ ಮಗ ಜಯಂತನು ತೆಗೆದುಕೊಂಡು ಓಡಿ ಹೋಗುತ್ತಾನೆ. ಆತನ ರಕ್ಷಣೆಗೆ ದೇವತೆಗಳು ಸೂರ್ಯ, ಚಂದ್ರ, ಶನಿ, ಗುರುಗ್ರಹವನ್ನ ನಿಯೋಜಿಸುತ್ತಾರೆ. ಈ ಗ್ರಹಗಳು 144 ವರ್ಷಕ್ಕೊಮ್ಮೆ ಸರಳ ರೇಖೆಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಈ ಸಂದರ್ಭದಲ್ಲಿ ನಡೆಯೋ ಪೂರ್ಣ ಕುಂಭ ಮೇಳವೇ ಮಹಾಕುಂಭ. ಇಂದ್ರನ ಮಗ ಜಯಂತನು ಅಮೃತವನ್ನ ಎಲ್ಲರ ಕಣ್ತಪ್ಪಿಸಿ ತೆಗೆದುಕೊಂಡು ಹೋಗುತ್ತಿರುವಾಗ ಆತ 4 ಕಡೆ ಕುಂಭವನ್ನ ಕೆಳಗಿಟ್ಟಿದ್ದನಂತೆ. ಅಲ್ಲೇ ವಿವಿಧ ಕುಂಭ ಮೇಳಗಳು ನಡೆಯುತ್ತದೆ. ಮೊದಲನೇದು ಪ್ರಯಾಗ್ರಾಜ್, ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ, ತ್ರಿವೇಣಿ ಸಂಗಮ. ಈ ಕ್ಷೇತ್ರವಾದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಕುಂಭಮೇಳ ನಡೆಯೋ ಪ್ರಮುಖ ಸ್ಥಳ. 3 ವರ್ಷಕ್ಕೊಮ್ಮೆ ನಡೆಯೋ ಕುಂಭಮೇಳ ಸರತಿಯಂತೆ ಪ್ರಯಾಗ್ನಲ್ಲೂ ನಡೆಯುತ್ತೆ. ಇದರ ಹೊರತಾಗಿ 6 ವರ್ಷಕ್ಕೊಮ್ಮೆ ಅರ್ಧ ಕುಂಭ, 12 ವರ್ಷಕ್ಕೊಮ್ಮೆ ಪೂರ್ಣ ಕುಂಭವೂ ಕೂಡ ನಡೆಯುತ್ತೆ. ಎರಡನೇದು ಹರಿದ್ವಾರ. ಉತ್ತರಾಖಂಡದ ಗಂಗಾ ತಟದ ಹರಿದ್ವಾರ ದೈವಭೂಮಿ ಎಂದೇ ಕರೆಸಿಕೊಂಡಿರೋ ಸ್ಥಳ. ಕುಂಭ, ಅರ್ಧ ಕುಂಭ, ಪೂರ್ಣ ಕುಂಭ ಇಲ್ಲಿ ನಡೆಯುತ್ತೆ. 2021ರಲ್ಲಿ ಇಲ್ಲಿ ಕುಂಭಮೇಳ ಜರುಗಿತ್ತು.
ಮೂರನೇದು ನಾಸಿಕ್. ಮಹಾರಾಷ್ಟ್ರದ ನಾಸಿಕ್ನ ಗೋದಾವರಿ ನದಿ ತೀರದಲ್ಲಿ ಸರತಿಯಂತೆ ಕುಂಭಮೇಳ ನಡೆಯುತ್ತೆ. ಇಲ್ಲಿ 12 ವರ್ಷಕ್ಕೊಮ್ಮೆ ಪೂರ್ಣಕುಂಭವು ನೆರವೇರುತ್ತೆ. 2015ರಲ್ಲಿ ನಾಸಿಕ್ನಲ್ಲಿ ಪೂರ್ಣಕುಂಭ ನೆರವೇರಿತು. 2027ರಲ್ಲಿ ಪೂರ್ಣಕುಂಭ ಜರುಗಲಿದೆ. ನೆಕ್ಸ್ಟ್ ಉಜ್ಜಯಿನಿ. ಮಧ್ಯಪ್ರದೇಶದ ಉಜ್ಜಯಿನಿ ಶೈವ ಧಾರ್ಮಿಕ ಕ್ಷೇತ್ರ. ಶಿಪ್ರಾ ನದಿ ತಟದಲ್ಲಿಯೂ ಕುಂಭಮೇಳ ಜರುಗುತ್ತದೆ. 2016ರಲ್ಲಿ ಇಲ್ಲಿ ಪೂರ್ಣಕುಂಭ ನೆರವೇರಿತ್ತು. ಮತ್ತೆ 2028ರಲ್ಲಿಯೂ ಪೂರ್ಣಕುಂಭ ನಡೆಯಲಿದೆ. ಇನ್ನು ಪ್ರತಿ ಕುಂಭಮೇಳವನ್ನು ಆಯಾ ಅಖಾಡಗಳು ನೇತೃತ್ವ ವಹಿಸುತ್ತವೆ. ಸಂತರು, ಸಾಧುಗಳು, ವಿದ್ವಾಂಸರು, ಹಠಯೋಗಿ, ನಾಗಾ ಸಾಧುಗಳು, ಅಘೋರಿಗಳು, ಕಪಾಲಿಕರು ಹೀಗೆ ಸಾಧು ಪರಂಪರೆಯಲ್ಲಿ ವಿಶಿಷ್ಟ ಸಾಧನೆಗೆ ಮುಂದಾಗಿರೋ ಸಂತರ ಗುಂಪುಗಳನ್ನೇ ಅಖಾಡ ಎನ್ನುತ್ತೇವೆ. ಸಂತರ ಈ ಅಖಾಡವು ಕುಂಭ ಪ್ರವೇಶಿಸುವುದೇ ವೈಭೋಗ. ಕುದುರೆ, ಆನೆ, ರಥಗಳ ಮೇಲೇರಿ ಸಾಧುಗಳು ಕುಂಭ ಪ್ರವೇಶಿಸುತ್ತಾರೆ. ನಾಲ್ಕು ಕಡೆ ಕುಂಭಮೇಳ ನಡೆಯಲು ಒಂದೊಂದು ಮುಹೂರ್ತ ಇದೆ. ಗುರುಗ್ರಹವು ಕುಂಭ ರಾಶಿಗೆ ಮತ್ತು ಸೂರ್ಯ ಮೇಷ ರಾಶಿ ಪ್ರವೇಶಿಸಿದಾಗ ಉತ್ತರಾಖಂಡದ ಹರಿದ್ವಾರದಲ್ಲಿ ಕುಂಭ ನಡೆಯುತ್ತದೆ. ಅಮಾವಾಸ್ಯೆ ದಿನ ಗುರು ಮತ್ತು ಸೂರ್ಯ ಮೇಷರಾಶಿ ಪ್ರವೇಶಿಸಿ ಚಂದ್ರ ಮಕರ ರಾಶಿ ಪ್ರವೇಶಿಸಿದಾಗ ಪ್ರಯಾಗ್ರಾಜ್ನಲ್ಲಿ ಕುಂಭ ನಡೆಯುತ್ತದೆ. ಜೊತೆಗೆ ಸೂರ್ಯ ಮಕರ ರಾಶಿಗೆ, ಗುರು ವೃಷಭ ರಾಶಿಗೆ ಪ್ರವೇಶಿಸಿದಾಗಲೂ ಪ್ರಯಾಗದಲ್ಲಿ ಕುಂಭ ಜರುಗುತ್ತದೆ. ಇನ್ನು ಗುರುಗ್ರಹ ಸಿಂಹರಾಶಿಗೆ ಅಥವಾ ಅಮಾವಾಸ್ಯೆಗೆ ಗುರು, ಸೂರ್ಯ, ಚಂದ್ರ ಕರ್ಕಾಟಕ ರಾಶಿಗೆ ಪ್ರವೇಶಿಸಿದಾಗ ನಾಸಿಕ್ನಲ್ಲಿ ಹಾಗೂ ಸೂರ್ಯ ಮೇಷರಾಶಿಗೆ ಪ್ರವೇಶಿಸಿದಾಗ ಉಜ್ಜಯಿನಿಯಲ್ಲಿ ಕುಂಭ ಘಟಿಸುತ್ತದೆ. ಕುಂಭಮೇಳದ ಆಚರಣೆಗಳ ಪೈಕಿ ಶಾಹಿ ಸ್ಥಾನಕ್ಕೆ ವಿಶೇಷ ಸ್ಥಾನವಿದೆ. ಸಾಧು ಸಂತರು ಪುಣ್ಯತಿಥಿಯಂದು ಅಮೃತ ಬಿಂದುವಿನಿಂದ ಸೃಷ್ಟಿಯಾದ ನದಿಗಳಲ್ಲಿ ಮಿಂದೇಳೋ ಪ್ರಕ್ರಿಯೆಯೇ ಶಾಹಿ ಸ್ಥಾನ. ಸಂತರೆಲ್ಲರೂ ನದಿಯಲ್ಲಿ ಮಿಂದೇಳುತ್ತಾರೆ. ಅಘೋರಿಗಳು ಕತ್ತಿ ಜಳಪಿಸುತ್ತಾ ಭೋಲೆನಾಥ್ ಎನ್ನುತ್ತಾ ಮೀಯುತ್ತಾರೆ. ಭಕ್ತರು ಶಾಹಿ ಸ್ಥಾನದ ದಿನಗಳಲ್ಲಿ ಕುಂಭಕ್ಕೆ ಆಗಮಿಸಿ ನದಿಗಳಲ್ಲಿ ಮಿಂದೇಳುತ್ತಾರೆ. ಇದರಿಂದ ಪಾಪಗಳು ಕಳೆಯುತ್ತವೆ ಎಂಬ ನಂಬಿಕೆ ಇದೆ. ಮಿಂದವರಿಗೂ ಅವರ ಪೂರ್ವಜರಿಗೂ ಮುಕ್ತಿ ಸಿಗುತ್ತದೆ ಎಂಬ ಪ್ರತೀತಿ ಇದೆ. ಕುಂಭ ನಡೆಯುವ ಸಂಪೂರ್ಣ ಅವಧಿಯಲ್ಲಿ ಹಲವು ಪುಣ್ಯತಿಥಿಗಳಂದು ಶಾಹಿ ಸ್ಥಾನವನ್ನ ನಡೆಯುತ್ತದೆ. ಏನಾಯಿತು ಕುಂಭಮೇಳಕ್ಕೆ ಸಂಬಂಧಪಟ್ಟಂತಹ ವಿಶೇಷ ಸ್ಟೋರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.